ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Poorna Prapancha. Friends, ಇವತ್ತು ನನ್ನ ಮಗನ ನೋಡ್ಕೊಬರೋದಕ್ಕೆ ಅಂತ ಹೋಗ್ತಿದ್ದೀವಿ. ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ 10 ದಿನ ಆಗಿದೆ, ಅವ್ನು ನೋಡೇ ಇರಲಿಲ್ಲ. ಅಂದರೆ ಶನಿವಾರ ಕಾಲ್ ಮಾಡ್ತಾ ಇರ್ತಾನೆ, ಅವನೇ ಮಾಡ್ತಾನೆ ಅಥವಾ ನಾವಾದರೂ ಮಾಡ್ಬೋದು. ವಿಡಿಯೋ ಕಾಲ್ ಥರ ಏನಿರಲ್ಲ, ನೋಡಿರಲಿಲ್ಲ. ಹಾಗಾಗಿ ನೋಡಿಕೊಂಡು ಮಾತಾಡ್ಸ್ಕೊಬರೋಣ ಅಂತ ಹೋಗ್ತಿದ್ದೀವಿ. ಇನ್ನು ನಮ್ಮೂರು ಪಕ್ಕದಲ್ಲೇ ಆಗಿರೋದ್ರಿಂದ ಫಸ್ಟು ಊರಿಗೆ ಹೋಗಿ ಅದಾದಮೇಲೆ ಹೋಗೋಣ ಅಂದ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ಅವನ್ನ ಮೀಟ್ ಮಾಡೋಕ್ಕೆ 3 ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ, 3 ಗಂಟೆಯಿಂದ 5 ಗಂಟೆವರೆಗೆ. ಸೊ ಹಾಗಾಗಿ ಊರಿಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಊರಲ್ಲೆಲ್ಲರನ್ನೂ ಮಾತಾಡ್ಸ್ಕೊಂಡು ಬರೋಣ ಅಂದ್ಕೊಂಡು ಊರ ಕಡೆ ಹೊರಟಿದ್ದೀವಿ. ಮೊನ್ನೆ ನಾನು ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ನನ್ನ ಮಗನ ಬಿಟ್ಬಿಟ್ಟು ಬರುವಾಗ. ಅದು ಜಸ್ಟ್ ಆವಾಗ ಬರುವಾಗಲೇ ನಾನು ಮಾಡ್ಕೊಬಂದೆ, ಸಖತ್ ಬೇಜಾರಾಗ್ತಿತ್ತು. ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಂಡಿದ್ದಿತ್ತಲ್ಲ, ಅದನ್ನು ಹಂಗೇ ಅಪ್ಲೋಡ್ ಮಾಡಿದೆ. ಎಡಿಟ್ ಕೂಡ ಮಾಡಲಿಲ್ಲ ನಾನು, ಜಸ್ಟ್ ಏನು ವೀಡಿಯೋ ಮಾಡಿದ್ದೆ ಹಂಗೆ ಅಪ್ಲೋಡ್ ಮಾಡಿದೆ. ಆವಾಗ ಅದು ವೈರಲ್ ಆಗುತ್ತೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ. ಏನೋ ಒಂದು 100-200 ವ್ಯೂಸ್ ಬರ್ಬೋದು, ಒಂದು 10-15 ಲೈಕ್ಸ್ ಬರ್ಬೋದು ಅಂತ. ಇವತ್ತು ನೋಡ್ಬೇಕು ನೀವು, ಏನಿಲ್ಲ ಅಂದರೂ 13,000 ಲೈಕ್ ಬಂದಿದೆ, ಒಂದು 500K views ಬಂದಿದೆ. ನನಗೆ ನಿಜ ಖುಷಿಯಾಗುತ್ತೆ ಒಂದು ಕಡೆ ನೋಡಿದ್ರೆ. ಇನ್ನೊಂದು ಕಡೆ ತುಂಬ ಜನ ಒಳ್ಳೆದಾಗೂ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ನಿಮ್ಮನ್ನು ಆಶ್ರಮಕ್ಕೆ ಬಿಡ್ತಾರೆ, ನೀವು ಹಾಸ್ಟೆಲಿಗೆ ಬಿಟ್ಟಿರೋದಕ್ಕೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ನಾನು ಕೇಳೋದೊಂದೇ, ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ಜನ ಹಾಸ್ಟೆಲಲ್ಲಿ ಓದಿರ್ತಾರಲ್ಲ, ಅವರು ನೋಡಿ ಅವರು ಬಿಟ್ಟಿದ್ದಾರೋ ಇಲ್ವೋ ಅನ್ನೋದನ್ನು. ಎಲ್ಲರೂ ಬಿಡ್ತಾರೆ ಅಂತ ಏನಿಲ್ಲ. ಈಗ ನಾವು ಮನೇಲಿ ಬೆಳೆಸಿದ್ರೆ ನಮ್ಮ ಮಕ್ಕಳು ನಮ್ಮನ್ನು ಆಶ್ರಮದಲ್ಲಿ ಬಿಡಲ್ಲ ಅಂತ ಏನಾದರೂ ಬೆಳೆಸ್ತೀವ ಹೇಳಿ? ಯಾವ ಮಕ್ಕಳು ಹೆಂಗಿರ್ತವೆ ಅನ್ನೋದು ಗೊತ್ತಿಲ್ಲ. ನಾಳೆ ನಮ್ಮ ಮಕ್ಕಳು ಬಿಡ್ಲೂಬೋದು, ಬಿಡ್ದೇ ಇರಲೂಬೋದು. ಮನೇಲಿರೋ ಮಕ್ಕಳು ಬಿಡಲ್ವ ಹಂಗಾದ್ರೆ? ಅವಕ್ಕೇನೆ ಅಪ್ಪ ಅಮ್ಮನ ಕಂಡ್ರೆ ಕೋಪ ಜಾಸ್ತಿ ಇರುತ್ತೆ, ಎಲ್ಲದಕ್ಕೂ ಬೈತಾ ಇರ್ತಾರೆ ಅಂತ. ಹಾಸ್ಟೆಲಲ್ಲಿರೋ ಮಕ್ಕಳಿಗೇನೆ ದೂರದಲ್ಲಿರೋದ್ರಿಂದ ಪ್ರೀತಿ ಹೆಚ್ಚಿರುತ್ತೆ ಮಕ್ಳುಗಳಿಗೂ. ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಜ್ಜಿ, ನಮ್ಮ ತಾತ ಯಾರ ಜೊತೆನೂ ಇರಲ್ವಲ್ಲ, ಅವ್ರ ಜೊತೆ ಅವರಿಗೆ ಜಾಸ್ತಿ ಪ್ರೀತಿ ಇರುತ್ತೆ, ಅವ್ರಿಗೆ ಗೌರವ ಕೊಡ್ತಾರೆ. ಅದೇ ಮನೇಲಿದ್ದರೆ ನನಗೆ ಗೊತ್ತು, ಮನೇಲಿ ನನ್ನ ಮಗನ ಇರಿಸ್ಕೊಂಡು ನನಗೆ ನೋಡಿದ್ದೀನಿ, ಹಾಸ್ಟೆಲಿಗೆ ಕಳ್ಸಿದ ಮೇಲೂ ನಾನು ನೋಡಿದ್ದೀನಿ ಅವನ ಬಿಹೇವಿಯರ್ ಯಾವ ಥರ ಇದೆ, ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಇದೆ, ಇಲ್ಲಿದ್ದಾಗ ಯಾವ ಥರ ಇತ್ತು ಅಂತವ. ಅದರಲ್ಲೂ ಒಂದು ಹೆಲ್ತ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಲ್ಲಿಗೆ ಹೋದ್ಮೇಲೆ. ಇಲ್ಲಿದ್ದಾಗ ಜಂಕ್ ಫುಡ್ ಜಾಸ್ತಿ ತಿಂತಿದ್ದ, ಅಲ್ಲಿ ಹೆಲ್ದಿಯಾಗಿ ತಿಂತಿದ್ದಾನೆ, ಹಾಗೆ ಹೆಲ್ದಿಯಾಗೂ ಇದ್ದಾನೆ. ಅವನಿಗೆ ಸ್ಕಿನ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಲ್ಲಿಗೆ ಹೋದ್ಮೇಲೆ ಅದು ಕೂಡ ಹುಷಾರಾಗಿದೆ. ನಾನು ಇಲ್ಲಿ ಎಷ್ಟು ಹಾಸ್ಪಿಟಲ್ಗೆ ತೋರಿಸಿದೆ ಗೊತ್ತಾ, ಅಲ್ಲಿ ಹೋದ್ಮೇಲೆ ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆದರೂ ಕೂಡ ಅದೆಲ್ಲ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ನನ್ನ ಮಗನೇ ಸಾಕ್ಷಿ.
ಚಿನ್ನಮ್ಮ,
ಇನ್ನು ಅಮ್ಮನ ಮನೆಗೆ ಬಂದ್ವಿ, ಇಲ್ಲೇನೆ ಉಳ್ಕೊಂಡೆ ನಾನು.
ನೀರ್ ತುಂಬ ಐತೈತ್ ನೋಡು, ನೀರ್ ತುಂಬೋಗ್ತೈತೆ.
ನಮ್ಮ ಅತ್ತೆ ಮನೆಗೆ ಹೋಗಲಿಲ್ಲ. ನಮ್ಮ ಮನೆಯವರು ಮತ್ತು ನನ್ನ ಮಗ ಊಟ ಮಾಡ್ಕೊಂಡು ಹೋದರು. ನಾನು ಸ್ವಲ್ಪ ಏನೋ ಹೋಗೋಕ್ಕಾಗಲಿಲ್ಲ, ಸಮ್ ಇಶ್ಯೂ, ಅದಕ್ಕೋಸ್ಕರ ಹೋಗಲಿಲ್ಲ, ನಾನು ಇಲ್ಲೇ ಉಳ್ಕೊಂಡೆ. ಅಮ್ಮನ ಹೋಗೋಷ್ಟರಲ್ಲಿ ಮೀನು ಸಾಂಬಾರು ಮತ್ತು ಮುದ್ದೆ ಎಲ್ಲ ಮಾಡಿದರು, ಇಲ್ಲೇ ಊಟ ಮಾಡಿದ್ವಿ. ಬರುವಾಗ ನಮ್ಮ ಮನೆಯವರು ಮೀನು ತಗೊಳ್ಳ ಅಂತಲೂ ಕೇಳಿದ್ರು. ಇನ್ನು ಇಲ್ಲೇ ನನ್ನ ತಂಗಿ ಫೋನ್ ಮಾಡಿ ಹೇಳಿದ್ಲು, ತಿಂಡಿ ಎಲ್ಲೂ ತಿನ್ನಬೇಡಿ, ಇಲ್ಲಿಗೆ ಬನ್ನಿ, ಮೀನು ಸಾರು ಮಾಡ್ತಾಯಿದ್ದೀವಿ ಅಂತ.
ಯಾರಂಗೆ ನೀನು?
ಹಂಗಾಗಿ ನಾವು ಅಲ್ಲಿಗೆ ಊಟಕ್ಕೆ ಹೋಗಿದ್ವಿ.
ಹಾ, ಮಾತಾಡ್ಸ್ಬೇಕಾ ನಿನ್ನ? ಮಾತಾಡ್ಸ್ಬೇಕು? ಅಲ್ಲಲ್ಲ, ಏನು? ಹಾ, ಬಿಕ್ಲಿಗೆ ಬರ್ತೈತಾ?
ಇವತ್ತೇನು ಮಾಡೋನಿಲ್ಲ ಕಾಣ್ತಾ ಇಲ್ಲ.
ವಾಯ್ಸ್ ಬೇರೆ, ಅದು ಬೇರೆ. ನನ್ನ ವಾಯ್ಸ್ ಬೇರೆ, ಗಂಡ್ಸು ವಾಯ್ಸ್. ಎಂತ?
ಅಮ್ಮ ಹಂಗಾದ್ರೆ ಇವತ್ತು ಫುಲ್ ರಜಾ. ಈಗ ಹೋಗ್ತೀಯಮ್ಮ ಡ್ಯೂಟಿಗೆ? ಮಳೆ. ಹಾ, ನಿಜ. ಇವಾಗ ಮನೆಗೆ ಒಬ್ಬೊಬ್ರಾಗವ್ರೆ. ಯಾರು ಮರದಮ್ಮ? ಕದ್ದಾಳಸ್ನ ಹಣ್ಣು ಚೆನ್ನಾಗೈತೆ. ಅಲ್ಲಿ ಎರಡು ತಂದು ಕೊಟ್ಟಿದ್ರೆ ಯಾರೋ, ಚೆನ್ನಾಗೈತಿಲ್ಲ. ನಾವೊಂದು ಅರ್ಧ ತಿಂದಿದ್ದೆ, ಒಂದು ಕಾಲು ಉಸ್ಲಿ ತಿಂದು ಉಳ್ದಿದ್ದೆಲ್ಲ ಅಂಗಡಿ ಹುಡುಗ್ರಿಗೆ ತಗೊಂಡೋಗಿ ಕೊಟ್ರೆ ಅವು ತಿಂದಿಲ್ಲ, ಕಸಕ್ಕೆ ಹಾಕವೆ. ಇನ್ನೊಂದು ಹಂಗೆ ಇತ್ತು ದೊಡ್ಡ ದಪ್ಪದು, ಕಟ್ ಮಾಡಿಲ್ಲ.
ಚೆನ್ನಾಗಿಲ್ಲ ಇದು.
ಹ್ಞೂ, ಅದಕ್ಕೋಸ್ಕರ ಇದೆ, ಪರವಾಗಿಲ್ಲ.
ಹೌದಾ?
ಹ್ಞೂ.
ಮುಂದೆ ಕವತ್ತಮ್ಮ.
ಅದು ಹಣ್ಣು ಆಯ್ತಮ್ಮ? ಕರ್ಗೋಗಿರಂಗೈತೆ ಅಮ್ಮ, ಚೆನ್ನಾಗಿರತ್ತ ಅವ ಕವರ.
ಬಾಯ್.
ಹಾಂ.
ಒಂದು ಫಸ್ಟ್ ಒಂದು ಪಾತ್ರೆ ಕೊಡು, ಪಾತ್ರೆ.
ಬಾವು ಹೊಸ ಹುಷಾರು ಅಣಸಣ್ಣಂದ್ರೆ.
ಹ್ಞೂ.
ಒಂದ್ಸತಿ ಮಳ್ಳಿಕೆರೆ ಅಂದವ.
ಗೊತ್ತು ಬಿಡು, ನನಗೂ ಗೊತ್ತು.
ಬೆಂಗ್ಳೂರ್ಗೆ ಹೋಗ್ತಾ ಇದ್ವಾ, ನೀನು ಇದ್ದ ಅವಾಗ?
ರಘುಣ್ಣ ಇದ್ದ ಕಾರಲ್ಲಿ.
ರೋಡಲ್ಲಿ ಹೋಗ್ತಾ ಇದ್ವಾ, ರೋಡಲ್ಲೇ ಬಿದ್ದೈತು ಒಂದು. ಆಮೇಲಿಂದ ಕಾರ್ ನಿಲ್ಲಿಸ್ಬಿಟ್ಟು ನಮ್ಮ ರಘುಣ್ಣ ಇತ್ತು, ಅವ್ರಿಗೆ ತಗೊಬರೋದು ಚೆನ್ನಾಗಿ ಅಣ್ಣ ಅಂತ ಹೇಳಿ ರೋಡಲ್ಲಿ ಬಿದ್ದಿತ್ತು.
ರೋಡಲ್ಲಿ ಅಂದ್ರೆ ಎಲ್ಲಿ ಗೊತ್ತಾ?
ಹಾಂ, ಅದೇ ತೋಪಕ್ಕು ಮನೆ ಹಳಸಿನ ಮರ ಐತಲ್ಲ ಅಲ್ಲಿ.
ಹ್ಮ್, ಅದೇ.
ಹಾಂ, ಅದು ದಯ್ಯಣ್ಸಿನ ಮರನೇನೋ ಹೇಳ್ತಾರಲ್ವಾ?
ಹೊಸಿ ದೊಡ್ಡ ಮರ ಅದ, ಹಳಸಿನ ಹಣ್ಣೆಲ್ಲ ಇಷ್ಟು ಉದ್ದ ಇತ್ತು.
ಹ್ಞೂ.
ನಾನು ಗೊತ್ತಿದೆ.
ನೀನಿದ್ದೇನೆ ಸತಿ ಇವತ್ತು ಉಳಿದ್ಲಂತೆ. ಚಿನ್ನ ಅಲ್ಲಿ ಬಂದರೆ ಸಾಕು, ಇಲ್ಲ ಹಳಸಿನ ಬಿದ್ದಾವೆ. ಚಿಕ್ಕ ವಯಸ್ಸಿಂದ ಇವಾಗಲೂ ನೆನೆಸ್ಕೊಂಡು ಹೇಳ್ತಾನೆ. ಹ್ಞೂ, ಏನ ಹೇಳು, ಏನು ಹೇಳ್ತಿದ್ದಲ್ಲ?
ಏನಿಲ್ಲ.
ನೀವು ಊಟ ಮಾಡಿದ್ದೀನಿ ಅಂತ ಹೇಳು.
ಮಾತಾಡಲ್ಲ ಬಿಡು.
ವಾಯ್ಸ್ ಓವರ್ ಕೊಡ್ತೀನಿ ಅಂತ ಹೇಳ.
ಹಂಗಿದ್ರೆ ಮಾತಾಡ್ತೀನಿ.
ಏನು ಹೇಳು? ಹಳಸಿನ ಹಣ್ಣದೇ ಮಳ್ಳಿಕೆರೆ, ಮಳ್ಳಿಕೆರೆ ಅಂದ್ರೆ ಹಳಸಿನ ಹಣ್ಣು ಅಲ್ವಾ?
ಹ್ಮ್.
ಹಾಂ,
ನೇರಳೆ ಹಣ್ಣು, ಮಾವಿನ ಹಣ್ಣು.
ಯಾವುದಕ್ಕಾದ್ರೂ
ಯಾವುದಕ್ಕಾದ್ರೂ ಮಡಿಕರೆ. ಆ
ನೀವೇನು ಮಾಡೇ ಬಿಡ್ತಾನೆ ಐತಪ್ಪ ಇವತ್ತು.
ಹ್ಮ್.
ನೀನು ತಿನ್ನೋದ?
ತಿಂತೀನಿ ಆಸೆಗೆ ಒಂಚೂರ.
ನಾನು ಹಳಸಿನ ಹಣ್ಣು ತಿಂದಿದ್ದೆ, ಮಾವಿನಕಾಯಿನೂ ತಿಂದಿದ್ದೆ, ಎಲ್ಲ ತಿಂದಿದ್ದೆ.
ಹ್ಞೂ, ತಿಂದಿದ್ದೆಲ್ಲ ಬಂಡಿ ಹಬ್ಬ ಮುಗಿದ್ಮೇಲೆ.
ಹ್ಞೂ, ನಾನು ಏನು ಕಟ್ಟೆ ಮಾಡಲಿಲ್ಲ. ನೀನು ಮಾಡಲ್ಲ ಅಲ್ವಾ ಈಗ?
ಒಬ್ಬೊಬ್ರು ಗಂಡು ಮಕ್ಳಂತ್ರ ಕಟ್ ಮಾಡ್ತಾರೆ ಜಾಸ್ತಿ.
ಕಟ್ ಮಾಡ್ದೇನೆ ಸ್ಟಾರ್ಟಿಂಗ್ ಇಂದ ನಾವು ರೂಢಿ ಮಾಡ್ಕೊಂಡ್ಬಿಡ್ಬೇಕು.
ಅರ್ಗದಿಲ್ಲ ಅಂತ. ಅವ್ನ್ ಚಿನ್ನದ್ರಲ್ಲಿ ಏನೂ ತಿಂತಿಲ್ಲ, ಭಯಕ್ಕೆ ಅಳ್ತಾನೆ, ಹೊಟ್ಟೆ ನೋವು ಬರುತ್ತೆ ಅಂತ. ಈಗ ಚಿನ್ನಪ್ಪನಲ್ಲಿ ಎಲ್ಲ ತಿನ್ವೆ.
ಅದು ಅದು ತಿನ್ನಪ್ಪು ಹಲಸಿನ ಮೈಸೂರಿಂದ ಬಂದು ತಗೊಂಡೋಗವಂತೆ.
ಯಾವ?
ಪಿಂಕ್ ಕಲರ್ ಉಳ್ಳಿಗಡ್ಡಿ.
ಎಲ್ಲಿ? ಹೊಸರಲ್ಲ ಐತೆ.
ಹ್ಞೂ, ಮೈಸೂರು ಹಲಸಿನ ಅಂತ.
ಚೆನ್ನಾಗಿರುತ್ತಂತೆ.
ಪಿಂಕ್ ಕಲರ್ ನಾನು ಇಲ್ಲಿ ಹಾಕಿದ್ದೀನಿ.
Orange colour, pink colour?
Pink colour ಇತ್ತು, ಆರೆಂಜ್ ಕಲರೇ ಡಾರ್ಕ್ ಆಗಿರ್ತದೆ.
ಇದೆಲ್ಲ ಸಿದ್ರೆ ಎಲ್ಲ ಆರೆಂಜ್ ಕಲರ್. ಹೊಸರಲ್ಲೂ ಐತೆ ಮೈಸೂರು ಹಲಸಿನ ಮರ ಅಂತವ.
ಅಯ್ಯೋ, ಹೇಳ್ತಿರ್ತಾರೆ ಕಿಟ್ಟನು, ಮೈಸೂರು ಹಲಸಿನ ಹಣ್ಣು, ಮೈಸೂರು ಹಲಸಿನ ಹಣ್ಣು ಅಂತ. ಅದು ನಮ್ಮೂರಲ್ಲಿ ಮಾತ್ರ ಐತೆ ಅಂತ ಹೇಳ್ತಿದ್ರು.
ನಮ್ಮನೆ ಜಾಸ್ತಿ ಹೇಳಕ್ಕಿಲ್ಲ.
ಹಾಂ.
ರಗಣ ಅವ್ರು ಜಾಸ್ತಿ, ಅವ್ರು ಜಾಸ್ತಿ ತಿಂದಿರೋದಲ್ಲ, ಊರಲ್ಲಿ ಇರೋದಲ್ವಾ.
ಹ್ಞೂ ಹ್ಞೂ ಹ್ಞೂ.
ಅವರು ಪ್ರಭಾಕರ್ ಎಲ್ಲ ಹೇಳ್ತಿರ್ತಾರೆ ಬಾವು ಗೊತ್ತಿಲ್ಲ.
ಆಲ್ಮೋಸ್ಟ್ ಹೊಸರರ್ಗಿರೋರಿಗೆಲ್ಲ ಹಲಸಿನ ಹಣ್ಣು ಜಾಸ್ತಿ ಇಷ್ಟನೇ ಕಣೆ. ಹಾಂ.
ಇನ್ನು ನಾವು ಸ್ಕೂಲ್ ಹತ್ರ ಬಂದ್ವಿ. ನನ್ನ ಮನೆಯವ್ರು ಬಂದಿರೋದು ಲೇಟ್ ಆಯಿತು. 3 ಗಂಟೆಗೆ ನಾವು ಇಲ್ಲಿಗೆ ಬರಬೇಕಿತ್ತು, ಅವ್ರು ಬಂದಿದ್ದು ಲೇಟ್ ಆಯಿತು. ಹಂಗಾಗಿ ನಾವು ಇಲ್ಲಿಗೆ ಬರೋದು ಲೇಟ್ ಆಯಿತು. ನಮ್ಮ ಮನೆಯಿಂದ ಇಲ್ಲಿಗೆ 1 ಅವರ್ ಆದರೂ ಹಿಡಿಯುತ್ತೆ ಬರೋದಕ್ಕೆ, ಹಂಗಾಗಿ ಲೇಟ್ ಆಯಿತು. ಎಲ್ಲ ಪೇರೆಂಟ್ಸ್ ಎಲ್ಲ ಬಂದಿರು.
ಎಲ್ಲ ಆಡ್ತಾವೆ ಮಕ್ಳುಗಳೆಲ್ಲವ.
ನನ್ನ ಮಗ ಅಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದ, ಇನ್ನೂ ಬಂದಿಲ್ವಲ್ಲ ಅಂತ ಹೇಳಿ. ಎಲ್ರೂ ಹೋಗಿದ್ರಂತೆ, ಅವನೊಬ್ಬನೇ ಅಂತೆ ಇದ್ದಿದ್ದು ಮೇಲೆ, ಇನ್ನೊಂದು ಹುಡುಗ ಇತ್ತಂತೆ ಹಂಗಂತ ಹೇಳ್ತಾಯಿದ್ದ. ಇವಾಗ ತೋರಿಸ್ತೀನಿ ಆ ಹುಡುಗನ. ಅವನು ಇಬ್ಬರೇ ಇದ್ದಿದ್ದು. ಇನ್ನೆಲ್ಲರೂ ಪೇರೆಂಟ್ಸ್ ಬಂದಂಗೆ ಬಂದಂಗೆ ಸೈನ್ ಹಾಕಿಸ್ಕೊಂಡು ಸೈನ್ ಹಾಕಿಸ್ಕೊಂಡು ಕೆಳಗಡೆ ಮಕ್ಳನ್ನ ಕಳಿಸ್ತಾಯಿದ್ರು. ನೀವು ನೋಡ್ಬೋದು ಅಲ್ಲಿ ಎಂಟ್ರಿ ಇದೆ ನೋಡಿ, ಅಲ್ಲಿಂದ ಮಕ್ಕಳನ್ನ ಕಳಿಸ್ತಾಯಿದ್ರು. ನಾವು ಲೇಟಾಗಿ ಹೋದ್ವಲ್ಲ ಅಂತ ಅವನು ಬೇಜಾರು ಮಾಡ್ಕೊಂಡಿದ್ದ.
ಏನ್ ಹೇಳ್ತಿದ್ದ ಆಂಟಿ?
ಏನು ಮಾಡೋಕ್ಕಾಗಲ್ಲ,
ಏನ್ ಹೇಳ್ತಿದ್ದೆ? ಈ ಕಡೆ ಬಾ.
ನಾವು ನಮ್ಮದೇ ತಪ್ಪು ಲೇಟಾಗಿ ಹೋಗಿದ್ದು. ಅವನು ನಾವು ಬರ್ತೀವಿ ಅಂತ ಪಾಪ ಎಲ್ಲ ಚೆನ್ನಾಗಿ ರೆಡಿಯಾಗಿದ್ನಂತೆ. ಅವ್ನ ಫ್ರೆಂಡ್ ಹೇಳ್ತಾಯಿದ್ದ, ಆಂಟಿ ನೀವು ಬರ್ತೀರಾ ಅಂತ ನಮ್ಮಮ್ಮ ಬರುತ್ತೆ ಇವತ್ತು, ನೀಟಾಗಿಲ್ಲ ಅಂದರೆ ಬೈತಾರೆ ಅಂತ ಹೇಳ್ಬಿಟ್ಟು ನೀಟಾಗಿ ರೆಡಿ ಆಗ್ತಿದ್ದ ಆಂಟಿ ಅಂತ ಹೇಳ್ತಾ ಇದ್ದ.
ಲೇಟಾಗಿ ಬಂದ್ರು ಅಂತ.
ಇನ್ನು ಅಲ್ಲಿ ಅವನ ಫ್ರೆಂಡ್ ಅವರಮ್ಮ ಮಾತಾಡಿಸ್ತಾ ಇದ್ರು ಅವನ್ನ. ಅವ್ರಿಗೂ ಒಬ್ಬನೇ ಮಗ, ಅವರು ಬಿಟ್ಟಿರೋದು ತುಂಬ ಕಷ್ಟಪಡ್ತಾರೆ.
ನಾಚಿಕೆ ಅಣ್ಣ ಆಂಟಿ ಅಂತ.
ನನಗೆ ಫೋನ್ ಮಾಡಿ ಹೇಳ್ತಾ ಇರ್ತಾರೆ ಹೆಂಗೋ ಬಿಟ್ಟಿರೋದು ಅಂತ. ಏನೂ ಮಾಡೋಕ್ಕಾಗಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ, ಒಳ್ಳೆ ಬುದ್ಧಿ ಕಲ್ತಿದ್ದಾರೆ ಅಂತ ಅವರು ಅಂತಾರೆ.
ಮಾತಾಡ್ಸ ಅಣ್ಣನ.
ನನಗೂ ಪರವಾಗಿಲ್ಲ ಅಂತ ಅನಿಸಿದೆ. ಮತ್ತು ಇವತ್ತು ನನ್ನ ಮಗ ನಿದ್ದೆನೇ ಮಾಡಿಬಿಟ್ಟಿದ್ದ, ಚಿಕ್ಕವನು.
ಪಪ್ಪಿ ಕೊಡು ಅಣ್ಣಂಗೊಂದ್ ಪಪ್ಪಿ ಕೊಡು. ನಿನಗೆ ಅವನೇ ಚಾಕ್ಲೇಟ್ ತಂದಿದ್ದ ಅದನ್ನ ಅಂಗಡಿಯಿಂದ.
ಅವ್ರ ಅಣ್ಣನ ಮಾತಾಡ್ಸೋಕ್ಕಾಗಲೇ ಇಲ್ಲ. ಆಮೇಲಿಂದ ಹೇಳಿಸಿ ಇನ್ನು ಲಾಸ್ಟಿಗೆ ಕಳಿಸುವಾಗ ಹೇಳಿಸ್ದೆ.
ಅಲ್ಲಿಂದ ತಿಂದಾನೆ ನೋಡು, ಇಟ್ಕೊ ಬಂದ ನೋಡು. ನೀನಾಗಿದ್ರೆ ಅವ ತಿನ್ಲಾ, ಅವ ತಿನ್ಲಾ ನೀವೇ?
ಜಾಸ್ತಿ ಆಟ ಆಡ್ಕೊಳ್ಳಿಲ್ಲ, ನಿದ್ದೆಗಣ್ಣಲ್ಲಿ ಇದ್ದಿದ್ದರಿಂದ ಜಾಸ್ತಿ ಆಟ ಆಡಲಿಲ್ಲ.
ಇವ್ ನೋಡು, ಬೆಂಗಳೂರಿಂದ ಇಟ್ಕೊ ಬಂದ ನಿನಗೋಸ್ಕರ ಅಂತ.
ನೀವು ನೋಡ್ಬೋದು ಅವ್ನ ಮುಖನ ಎಷ್ಟು ನಿದ್ದೆ ಮಾಡ್ತಾಯಿದ್ದ ಅಂತವ.
ಪಪ್ಪಿ ಕೊಡು ಅಣ್ಣಂಗೊಂದ.
ಅದೇ ನಾವು ಬೆಳಗ್ಗೆ 6 ಗಂಟೆಗೇ ಇಲ್ಲಿ ಬೆಂಗಳೂರಿಂದ ಹೊರಟಿದ್ದು, ಊರಿಗೆ ಹೋಗೋಷ್ಟರಲ್ಲೇ 10:30 11 ಗಂಟೆ ಆಯಿತು.
ಚಿನ್ನಪ್ಪ
ಇನ್ನು ಅಲ್ಲೂ ಮಲ್ಕೊಳ್ಳಿಲ್ಲ, ಅಲ್ಲಿ ಊರಲ್ಲಿ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡವನೆ. ಇನ್ನು ಬರುವಾಗ ಮಲ್ಕೊಂಡಿದ್ನಲ್ಲ ನಿದ್ದೆ, ಹಂಗಾಗಿ ನಿದ್ದೆ ಬಂದ್ಬಿಟ್ಟಿತ್ತು. ಇನ್ನು ಅಣ್ಣ ತಮ್ಮಂದಿರು ಮಾತ್ರ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಆಟ ಆಡಿದ್ರು. ಇಲ್ಲಿ ನಾನು ನಮ್ಮ ಮನೆಯವ್ರಿಗೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ನಾನು ಅವನ ಲವಿತನನ್ನು ಮಾತಾಡ್ಸ್ಕೊಬರೋಕೆ ಹೋದೆ. ಅವನನ್ನು ಒಳಗಡೆ ಕಳಿಸ್ತಾ ಇದ್ರು. ನಾವು ಬಂದಿದ್ದೆ ಲೇಟಾಗಿತ್ತಲ್ಲ, ಅವ್ರು 3 ಗಂಟೆಗೆ ಬಂದಿದ್ರಂತೆ. ಹಂಗಾಗಿ ಅವನ್ನ ಬೇಗ ಈಚೆ ಬಿಟ್ಟಿದ್ದಾರೆ. ಅವರೆಲ್ಲ ಮಾತಾಡ್ತಿದ್ದಾರೆ. ಹಾಂ, ನಾವು ಏನು ತಗೊಂಡೇ ಹೋಗಿರಲಿಲ್ಲ. ಸ್ವಲ್ಪ ಚಾಕ್ಲೇಟ್ ಅಷ್ಟೇ ತಗೊಂಡೋಗಿದ್ದು, ಮಾವಿನ ಹಣ್ಣು ಚಾಕ್ಲೇಟ್ ಅಷ್ಟೇ ತಗೊಂಡೋಗಿದ್ದು. ಅವನಿಗೆ ಅವೆರಡೇ ಇಷ್ಟ. ನಾನ್ ವೆಜ್ ಏನಾದರೂ ತರಲ ಅಂತ ಕೇಳಿದ್ದೆ. ಅವನು ಬೇಡ ಅಮ್ಮನ ಇಲ್ಲೇ ಮಾಡ್ತಾರೆ ಅಂದಿದ್ದ. ಅವನು ಬೇಡ ಅಂದಿದ್ದ. ಹಾಗೇನೆ ಹಾಸ್ಟೆಲಿಂದನೂ ನಮಗೆ ಮೆಸೇಜ್ ಕಳಿಸಿದ್ರು, ಏನು ತರಬೇಡಿ, ಜಸ್ಟ್ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆದ್ರೂ ಎಲ್ಲರೂ ಊಟ ತಂದಿದ್ರು, ನನಗೆ ಒಂಥರ ಬೇಜಾರಾಯಿತು, ಹಂಗೆ ಹೋಗಿದ್ನಲ್ಲ ಅಂತ. ಇನ್ನು ಅಣ್ಣ ತಮ್ಮದಿರು ಮಾತ್ರ ಚೆನ್ನಾಗಿ ಆಟ ಆಡ್ಕೊಂಡ್ರು.
ಇದು ನಂದು ಶರ್ಟ್ ಕೊಡು. ನಿಂದಾಯ್ತು ಒಬ್ಬಳದು. ಆಮೇಲೆ ಹಾ? ಇವತ್ತಿಲ್ವಾ? ಅಪ್ಪ, ಪ್ರೆಪ್ಪಿಲ್ವಂತೆ ತಂದ್ಕೊಡ್ತೀವಿ ಹೋಗಿ.
ಏನ?
ತಂದ್ಕೊಡಪ್ಪ.
ಏನ?
ಅದೇ ಕೇಳಿದ್ನಲ್ಲ, ಈ ಥರ ಪೆನ್ನು ತಡಿಯವ, ಇಲ್ಲೇ ಇಲ್ಲೇ ಇರವ, ಜಾಬೇಡ. ಈ ಥರ ಪೆನ್ ತಂದ್ಕೊಡು.
ಇಲ್ಲ, ಇವ್ರು ನರ್ಸಿದ್ರಲ್ಲೇ ಕೇಳಿ ಕೊಡ್ತಾರಲ್ಲ.
ಇಲ್ಲಿ ಕೊಡಾಕಿಲ್ಲ ಇಂತವ. ತಗೊಂಬಂದ್ ಕೊಡ್ತೀವ, ತಗೊಂಬಂದ್ ಕೊಡ್ತೀವ.
ಇದಕ್ಕೆ ಬರ್ತೀಯಲ್ಲ ಬಿಡು, ಕೊಡಿಸ್ತೇನೆ.
ಯಾತಕ್ಕೆ?
ಔಟಿಂಗ್ ಬರ್ತೀಯಲ್ಲ.
ಈಗಲೂ ಹೋಗು ಡ್ಯಾಡಿ.
ಈಗ ಸಿಟಿಗೆ ಹೋಗ್ಬೇಕು.
ಹಾ?
ಸಿಟಿಗೆ ಹೋಗ್ಬೇಕು.
ತಂದ್ಕೊಡು.
ಇಲ್ಲಿ ಎಲ್ಲಿ ಸಿಗ್ತವೆ?
ಹಾ, ಅದು ಸ್ಟೇಷ್ನರಿ ಅಂಗಡಿ ಸಿಗ್ತದೆ. ಅಮ್ಮ, ಬಾಯಿಲಿ.
ಏನಂತಿದ್ದ? ಹಾ, ಬರ್ತಾರೆ ಅನ್ಕೊಂಡಿದ್ದ, ಬರಲ್ಲ ಅನ್ಕೊಂಡಿದ್ದವ?
ಅನ್ಕೊಂಡಿದ್ದೆ, ನೀನು ಬರ್ತೀನಿ ಅಂತ ಹೇಳಿದಲ್ಲ.
ಹಾ, ಅವನಿಗೆ ಸ್ವಲ್ಪ ಕೊಡು. ಹಾ, ಇಸ್ಕೊಡವ.
ಬಾ.
ಇಸ್ಕೋ ಇಸ್ಕೋ, ಪರವಾಗಿಲ್ಲ, ಇಸ್ಕೋ. ಯಾರು ಕೊಟ್ರ ತಿನ್ನಕ್ಕೆ?
ಇರ್ಲಿ ಬಾ.
ಲವಿತಾ. ಅಯ್ಯೋ ಚಿನ್ನು, ಎಲ್ಲ ಮೆಲ್ಟಾಗೋಯ್ತಲ್ಲ ಚಿನ್ನು. ಹಾ, ತಿನ್ನು.
ಇಷ್ಟು ಕಟ್ ಮಾಡಿ ಕೊಡ್ತೀನಿ.
ಪೇಪರೆಲ್ಲ ಕಟ್ ಮಾಡು. ಏನು ತರಬೇಡಿ ಅಂದ್ರಲ್ಲ, ಅದಕ್ಕೆ ತರಲಿಲ್ಲ. ಅವರೆಲ್ಲ ಊಟ ಎಲ್ಲ ತಂದವ್ರಲ್ವಾ ಒಬ್ಬೊಬ್ರು? ಹ್ಞೂ, ನಾ ಜಾಸ್ತಿ ಹೊತ್ತು ಬಿಡ್ತಾರೋ ಇಲ್ವೋ ಅಂತ ಸುಮ್ಮನೆ ಅದೇ.
ಫ್ರೆಂಡ್ಸ್, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂದರೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.